ನಮಸ್ತೆ ಎಲ್ಲರಿಗೂ. ಕಳೆದ ವಿಡಿಯೋದಲ್ಲಿ ನಮ್ಮದೇ ಆದ ಕೋನಮಾಪಕವನ್ನು ಯಾವ ರೀತಿಯಾಗಿ ನಾವು ಮಾಡ್ತಾ ಹೋಗ್ಬೋದು ಅಂತ ತಿಳ್ಕೊಂಡಿದ್ವಿ ಅಲ್ವಾ? ಈ ಒಂದು ವಿಡಿಯೋದಲ್ಲಿ ಅದರ ಮುಂದಿನ ಒಂದು ಅಂಶವಾಗಿ ಒಂದಿಷ್ಟು ಪ್ರಶ್ನೆಗಳನ್ನು ಕೋನವನ್ನು ಅಳೆಯುವುದರ ಮೇಲೆ ಕೊಟ್ಟಿದ್ದಾರೆ, ಅದನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಈ ರೀತಿಯಾಗಿ ನಮ್ಮದೇ ಆದಂತಹ ಕೋನಮಾಪಕವನ್ನು ಯಾವ ರೀತಿ ಮಾಡ್ಕೋಬೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಡಿದ್ವಿ ಲಾಸ್ಟ್ ವಿಡಿಯೋದಲ್ಲಿ. ನೋಡಿ, ಫಸ್ಟ್ ನಾನು ಈ ಸರಳ ಕೋನವನ್ನು ಗುರುತು ಮಾಡಿಕೊಂಡಿದ್ದೆ. ಈ ಸರಳ ಕೋನವನ್ನು ನಾನು ಆಮೇಲೆ ಈ ರೀತಿಯಾಗಿ ಮಡಿಸಿ ಅರ್ಧ ಮಾಡ್ಕೊಂಡಿದ್ದೆ. ಈ ರೀತಿಯಾಗಿ ಮಡಿಸಿದಾಗ ನನಗೆ ಯಾವ ರೇಖೆ ಸಿಕ್ತು? ಈ ಒಂದು 90 ಡಿಗ್ರಿ ಏನು ಗುರುತು ಮಾಡ್ಕೊಂಡಿದ್ದಾನಲ್ಲ, ಈ ಒಂದು ರೇಖೆ ಸಿಕ್ತು. ಅಂದರೆ 180 ಡಿಗ್ರಿಯನ್ನು ಈ ಒಂದು ರೇಖೆ ಕರೆಕ್ಟಾಗಿ ಎರಡು ಸಮಭಾಗ ಮಾಡ್ತಾ ಇದೆ. ಹಾಗಾಗಿ ಈ 180 ಡಿಗ್ರಿಯ ಕೋನಾರ್ಧಕ ಈ ಒಂದು ರೇಖೆ ಅಂತ ನಾವು ಕರಿತೀವಿ. ಅದೇ ರೀತಿಯಾಗಿ ಓಕೆ, ನೆಕ್ಸ್ಟ್ ನನಗೆ 90 ಡಿಗ್ರಿ ಈ ರೀತಿಯಾಗಿ ಮಾಡಿದಾಗ 90 ಡಿಗ್ರಿ ಈ ಲೈನ್ ಸಿಕ್ತಲ್ವಾ? ಈಗ ಮತ್ತೆ ನಾನು ಇದನ್ನು ಅರ್ಧ ಮಾಡ್ತೀನಿ. ಅಂದರೆ ನಾನು 90 ಡಿಗ್ರಿಯನ್ನು ಅರ್ಧ ಮಾಡ್ತಾ ಇದ್ದೀನಿ. ಆಗ ನನಗೆ ಯಾವ ಲೈನ್ ಸಿಕ್ತು? ಈ 45 ಡಿಗ್ರಿ ಲೈನ್ ಸಿಕ್ತು. ಈ ರೀತಿಯಾಗಿ ಮಡಿಸಿದಾಗ ಈ ಲೈನ್ ಸಿಕ್ಕಿದೆ. ಇದು 45 ಡಿಗ್ರಿ, ಇದು 90 ಡಿಗ್ರಿ ಕೋನವನ್ನು ಸಮವಾಗಿ ಅರ್ಧ ಮಾಡ್ತಿದೆ. ಹಾಗಾಗಿ ಇಲ್ಲಿ ಒಂದು ಅಂಶ ಕೊಟ್ಟಿರೋದೇನು, ಕೋನವನ್ನು ಅರ್ಧಿಸುವ ರೇಖೆಯನ್ನು ಕೋನದ ಕೋನಾರ್ಧಕ ಎಂದು ಕರೆಯುತ್ತೇವೆ. ಈಗ 180 ಡಿಗ್ರಿ ಕೋನವನ್ನು ಈ ಒಂದು ರೇಖೆ ಅರ್ಧಿಸ್ತಾ ಇದೆ ಅಂದರೆ 180 ಡಿಗ್ರಿ ಕೋನದ ಕೋನಾರ್ಧಕ ಯಾವುದು? ಈ ರೇಖೆ. ಅದೇ ರೀತಿಯಾಗಿ 90 ಡಿಗ್ರಿ ಕೋನದ ಕೋನಾರ್ಧಕ ಯಾವುದು? ಈ ರೇಖೆ. ಈ ರೀತಿಯಾಗಿ ನಾವು ಕೋನಾರ್ಧಕವನ್ನು ವಿವರಿಸಬಹುದು. ಕೋನದ ಅಳತೆಗೆ ಸಂಬಂಧಿಸಿದಂತಹ ಒಂದಿಷ್ಟು ಪ್ರಶ್ನೆಗಳನ್ನು ನೋಡೋಣ. ಮೊದಲನೇದು, ನಿಮ್ಮ ಕೋನಮಾಪಕವನ್ನು ಬಳಸಿ ಮುಂದಿನ ಕೋನಗಳ ಅಳತೆಗಳನ್ನು ಡಿಗ್ರಿಗಳಲ್ಲಿ ಕಂಡುಹಿಡಿಯಿರಿ ಅಂತ ಇದೆ. ಈ ರೀತಿಯಾಗಿ ನಾವು ನಮ್ಮದೇ ಆದಂಥ ಒಂದು ಕೋನಮಾಪಕವನ್ನು ತಯಾರು ಮಾಡ್ಕೊಂಡಿದ್ವಿ ಅಲ್ವಾ? ಇದು ಪ್ರಮಾಣಿತ ಅಲ್ಲದ ಕೋನಮಾಪಕ. ಅಂದರೆ ಇದು ಒಬ್ಬೊಬ್ಬರಿದ್ದು ಒಂದೊಂಥರ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ಕಟ್ ಮಾಡಬೇಕಿದ್ರೆ ಇರ್ಬೋದು, ಲೈನ್ ಎಳಿಬೇಕಿದ್ರೆ ಇರ್ಬೋದು, ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗೋ ಚಾನ್ಸಸ್ ಇರುತ್ತೆ. ಆದರೂ ಅವ್ರು ಯಾಕೆ ಇದೇ ಒಂದು ಕೋನಮಾಪಕದಿಂದ ಅಳೀರಿ ಅಂತ ಕೊಟ್ಟರು ಅಂದರೆ, ಮೊದಲನೇದಾಗಿ ನಮಗೆ ಕರೆಕ್ಟಾಗಿ ಕೋನಮಾಪಕವನ್ನು ಯಾವ ರೀತಿಯಾಗಿ ಕೊಟ್ಟಿರುವಂತಹ ಕೋನದ ಮೇಲೆ ಇಟ್ಟು ಅಳತೆ ಮಾಡಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಕ್ಲಿಯರ್ ಆಗಲಿ ಅಂತ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಇದೇ ರೀತಿಯಾದಂಥ ನಾನೊಂದು ಚಿಕ್ಕ ಕೋನಮಾಪಕವನ್ನು ಮಾಡಿಕೊಂಡೆ. ಈಗ ಇದರ ಮೂಲಕ ನಾವು ಕೊಟ್ಟಿರುವಂತಹ ಕೋನಗಳನ್ನು ಅಳತೆ ಮಾಡ್ತಾ ಹೋಗೋಣ. ಕೋನಗಳನ್ನು ಅಳಿಬೇಕಾದ್ರೆ ಫಸ್ಟ್ ನಾವು ಗಮನ ಕೊಡಬೇಕಾಗಿರೋದೇನು, ಕೋನಮಾಪಕದ ಇದೊಂದು ಮಧ್ಯ ಬಿಂದು ಏನಿದೆ ಅದು ಈ ಒಂದು ಶೃಂಗದ ಮೇಲೆ, ಎಲ್ಲಿ ಕೋನ ಉಂಟಾಗಿದೆಯೋ ಆ ಶೃಂಗದ ಮೇಲೆ ಇರಬೇಕು.
ಹೀಗಿಡೋದಾ? ಅಲ್ಲ. ಮೊದಲನೇದಾಗಿ ನಾವು ಏನನ್ನ ಗಮನ ನೀಡಬೇಕು? ಕೋನ ಮಾಪಕದ ಮಧ್ಯಬಿಂದು ಕೋನ ಎಲ್ಲಿ ಉಂಟಾಗಿದೆ ಆ ಒಂದು ಶೃಂಗದ ಮೇಲೆ ಇರಬೇಕು. ಅದೇ ರೀತಿಯಾಗಿ ಕೋನ ಮಾಪಕದಲ್ಲಿ ಬರುವಂತಹ ಬಾಹು ಈ ಒಂದು ಬಾಹುವಿನ ಮೇಲೆ ಕೂತ್ಕೊಂಡಿರಬೇಕು. ಅದೇ ರೀತಿಯಾಗಿ ಇನ್ನೊಂದು ಬಾಹು ಇರುತ್ತಲ್ಲ, ಅದು ಈ ಒಂದು ಕೋನಮಾಪಕದ ಯಾವ ಒಂದು ಗೆರೆಗೆ ಟಚ್ ಆಗುತ್ತೆ ಅಂತ ನೋಡಿ ನಾವು ಆ ಡಿಗ್ರಿಗಳನ್ನು ಅಳ್ಕೊಳ್ಳೋದು. ಅದೇ ರೀತಿಯಾಗಿ ಇಲ್ಲಿ ಹೇಗಿಡೋದು, ಈ ಒಂದು ಮಧ್ಯಬಿಂದು ಇಲ್ಲಿಟ್ಟೆ, ಸರಿನಾ ಇದು? ಈಗ ಕೋನವನ್ನು ಅಳಿಬಹುದಾ? ನಮಗೆ ಕೋನ ಉಂಟಾಗಿರೋದೆಲ್ಲಿ? ಈ ರೀತಿಯಾಗಿ. ಅಂದರೆ ನಾವು ಕೋನ ಯಾವ ಕಡೆ ಇಡಬೇಕಾಯಿತು? ಎಸ್, ಅಂದರೆ ಕೋನ ಮಾಪಕದ ಮಧ್ಯಬಿಂದು ಇಲ್ಲಿ ಶೃಂಗದಲ್ಲಿ ಬಂತು. ಅದೇ ರೀತಿಯಾಗಿ ಈ ಒಂದು ಬಾಹು ಎಲ್ಲಿ ಬರಬೇಕು? ಇನ್ನೊಂದು ಬಾಹುವಿನ ಮೇಲ್ಗಡೆ ಬರಬೇಕು. ಮತ್ತು ಈ ಒಂದು ಉಳಿದ ಇನ್ನೊಂದು ಬಾಹು ಕೋನಮಾಪಕದ ಯಾವ ಗೆರೆಗೆ ಟಚ್ ಆಗುತ್ತೆ ಅನ್ನೋದನ್ನು ನೋಡಿ ಇದಿಷ್ಟು ಅಳತೆಗಳನ್ನು ನಾವು ಡಿಗ್ರಿನಲ್ಲಿ ಬರಿಬೋದು. ಅದೇ ರೀತಿಯಾಗಿ ಇಲ್ಲಿ ಯಾವ ಥರ ಇಡೋದು? ಈಗ ಕೋನಮಾಪಕದ ಮಧ್ಯಬಿಂದು ಶೃಂಗದ ಮೇಲೆ ಇಟ್ಟೆ, ಈ ರೀತಿ ಇಟ್ಟಿರೋದು ಸರಿನಾ? ಇಲ್ಲ. ಈ ಇನ್ನೊಂದು ಬಾಹುವಿನ ಮೇಲೆ ಕೋನಮಾಪಕದ ಮೊದಲ ಅಡ್ಡಗೆರೆ ಈ ರೀತಿಯಾಗಿ ಬಂದು ಕೂತ್ಕೋಬೇಕು. ಆಮೇಲೆ ಇನ್ನೊಂದು ಬಾಹು ಕೋನಮಾಪಕದ ಯಾವ ಗೆರೆ ಮೇಲೆ ಪಾಸ್ ಆಗ್ತಾ ಇದೆ ಅನ್ನೋದನ್ನು ನೋಡಿ ನಾವು ಡಿಗ್ರಿಗಳಲ್ಲಿ ಅಳತೆ ಮಾಡಬೇಕು. ಇಲ್ಲಿ ನಾವು ಮಾಡಿರುವಂಥ ಕೋನಮಾಪಕ ಡಿಗ್ರಿನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಪರವಾಗಿಲ್ಲ, ಆದರೆ ಇಂಪಾರ್ಟೆಂಟ್ ಆಗಿರೋದೇನು, ಕೋನಮಾಪಕವನ್ನು ಕರೆಕ್ಟಾಗಿ ಯಾವ ಒಂದು ಪೊಸಿಷನಲ್ಲಿ ಇಡಬೇಕು ಅಂತ ಗೊತ್ತಾಗೋದು. ಈಗ ನೋಡಿ, ನಾನು ಪ್ರಮಾಣಿತ ಇದೊಂದು ಕೋನಮಾಪಕ ಏನು ನಮ್ಮ ಜೊಮೆಟ್ರಿ ಬಾಕ್ಸ್ನಲ್ಲಿರುತ್ತೆ, ಇದು ಪ್ರಮಾಣಿತ ಕೋನಮಾಪಕ. ಈ ಒಂದು ಕೋನಮಾಪಕವನ್ನು ಬಳಸಿ ಈ ಒಂದು ಕೋನಗಳ ಅಳತೆ, ನಿಖರವಾದ ಅಳತೆಗಳನ್ನು ಬರಿತೀನಿ. ಈಗ ಕೋನಮಾಪಕದ ಮಧ್ಯಬಿಂದು ಇದ ಶೃಂಗದ ಮೇಲೆ, ಮತ್ತು ಕೋನಮಾಪಕದ ಏನು ಅಡ್ಡಗೆರೆ ಇರುತ್ತೆ ಇದು ಒಂದು ಬಾಹುವಿನ ಮೇಲಿರಬೇಕು. ಇನ್ನೊಂದು ಗೆರೆ ಕೋನಮಾಪಕದ ಯಾವ ಒಂದು ಗೆರೆಗೆ ಟಚ್ ಆಗ್ತಾ ಇದೆ ನೋಡಿ, ಎಷ್ಟು ಡಿಗ್ರಿ ಅಂತ ಬರೆಯೋದು. ಎಷ್ಟು ಡಿಗ್ರಿ ಬಂತು ಇದು? ಯಾವುದನ್ನು ನೋಡಬೇಕು ನಾವು? ಇಲ್ಲಿಂದ 50 ಡಿಗ್ರಿ ಲಘು ಕೋನ, ಇಲ್ಲಿಂದ 0, 10, 20, 30, 40, 50 ಡಿಗ್ರಿ, ಈ ರೀತಿಯಾಗಿ 50 ಡಿಗ್ರಿ. ಅದೇ ರೀತಿಯಾಗಿ ಈ ಕೋನಕ್ಕೆ ಯಾವ ರೀತಿಯಾಗಿ ಇಟ್ಕೋಬೇಕು? ಮಧ್ಯಬಿಂದು ಶೃಂಗದ ಮೇಲಿರಬೇಕು, ಒಂದು ಬಾಹುವಿನ ಮೇಲೆ ಕೋನಮಾಪಕದ ಒಂದು ಗೆರೆ, ಇನ್ನೊಂದು ಬಾಹುವಿನ ಮೇಲೆ ಕೋನಮಾಪಕದ ಗೆರೆ. ಎಷ್ಟು ಬಂತು ಇದು ನೋಡಬೇಕು, 20 ಡಿಗ್ರಿ, ಕರೆಕ್ಟಾ? ಈ ರೀತಿಯಾಗಿ ಇಟ್ಟಾಗ ನೋಡಿ ಇದು ಎಷ್ಟು ಬಂತು? ಆ್ಯಕ್ಚುಲಿ 24 ಡಿಗ್ರಿ ಅಂತ ಎಕ್ಸಾಕ್ಟಾಗಿ ಪಾಯಿಂಟ್ ಆಗ್ತಾ ಇದೆ. ಇದು ಅವರು 25 ಡಿಗ್ರಿಗೋಸ್ಕರ ಕೊಟ್ಟಿರೋದು. ಸರಿ, ನಾನಿಲ್ಲಿ 24 ಡಿಗ್ರಿ ಅಂತಲೇ ಬರಿತೀನಿ, 24 ಡಿಗ್ರಿ. ಈ ಒಂದು ಕೋನವನ್ನು ಯಾವ ರೀತಿಯಾಗಿ ಅಳೆಯೋದು?
ಈ ರೀತಿಯಾಗಿ ಇಟ್ಕೊಂಡು ಇದು ಎಷ್ಟು ಡಿಗ್ರಿ ಬಂತು, ಇಲ್ಲಿಂದ ಅಳಿತಾ ಹೋಗೋಣ. ಕೋನ ಹೀಗಿದೆ ಅಲ್ವಾ, ನಾವು ಕೋನಮಾಪಕದಲ್ಲಿ ಈ ರೀತಿಯಾಗಿ ಅಳಿತಾ ಹೋಗೋಣ. 0, 10, 20, 30, 40, 50, 60, 70, 80 ಯಾವ ಗೆರೆ ಮೇಲಿದೆ? 110 ಡಿಗ್ರಿ ಗೆರೆ ಮೇಲಿದೆ. ಸೊ 110 ಡಿಗ್ರಿ. ಈ ರೀತಿಯಾಗಿ ಆ್ಯಕ್ಚುಲ್ ಆಗಿ ಇದು ಏನು ಮಾಡಬೇಕಾಗಿರೋದು, ನಮ್ಮ ಕೋನಮಾಪಕದ ಮೂಲಕ ಅಳತೆ ಮಾಡಬೇಕಾಗಿರೋದು. ಕ್ವಶನ್ ಏನಿದೆ, ನಿಮ್ಮ ಕೋನಮಾಪಕವನ್ನು ಬಳಸಿ ತರಗತಿಯಲ್ಲಿನ ವಿವಿಧ ಕೋನಗಳ ಅಳತೆಗಳನ್ನು ಡಿಗ್ರಿಗಳಲ್ಲಿ ಕಂಡುಹಿಡಿಯಿರಿ. ನಾವು ಹಿಂದಿನ ಒಂದು ಪೇಜ್ನಲ್ಲಿರುವಂತಹ ಕಂಡುಹಿಡಿಯಿರಿ ಕ್ವಶನ್ ಸಾಲ್ವ್ ಮಾಡಬೇಕಿದ್ರೆ ನಮ್ಮ ತರಗತಿಗಳಲ್ಲಿ ನಾವು ಲಂಬ ಕೋನಗಳು ಎಲ್ಲೆಲ್ಲಿ ಉಂಟಾಗುತ್ತೆ ಅಂತ ಬರ್ಕೊಂಡಿದ್ವಿ ಅಲ್ವಾ, ಅದನ್ನು ನಾವು ಇಲ್ಲಿ ನಮ್ಮದೇ ಒಂದು ಕೋನಮಾಪಕ ಏನು ಪೇಪರ್ನಲ್ಲಿ ಮಾಡ್ಕೊಂಡಿರ್ತೀವಿ ಇದನ್ನು ಬಳಸಿ ಅಳತೆ ಮಾಡಿ ಅಂತ ಕೊಟ್ಟಿದ್ದಾರೆ. ಮೂರನೇ ಕ್ವಶನ್ ನೋಡಿ, ಇಲ್ಲಿ ಎರಡು ಕೋನಗಳನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಒಂದು ಏನು ಕಾಗದದ ಕೋನಮಾಪಕ ರೆಡಿ ಮಾಡ್ಕೊಂಡಿದ್ವಲ್ಲ, ಇದರ ಮೂಲಕ ಅಳತೆ ಮಾಡಬಹುದೇ ಅಂತ ಕೇಳಿದ್ದಾರೆ. ಇದು ಯಾಕೆ ಇಲ್ಲಿ ಅಳತೆ ಮಾಡೋಕ್ಕಾಗಲ್ಲ, ನಮ್ಮ ಒಂದು ಕೋನಮಾಪಕದಲ್ಲಿ ನಾವು ಇಷ್ಟೇ ಗೆರೆಗಳನ್ನು ಗುರುತಿಸ್ಕೊಂಡಿರೋದು. ಇಲ್ಲಿರುವಂತಹ ಕೋನ ಇದಕ್ಕೂ ಹೊರತಾಗಿರುವಂತಹ ಕೋನಗಳ ಅಳತೆ ಬರುತ್ತೆ. ಹಾಗಾಗಿ ಇದು ನಮ್ಮ ಕೋನಮಾಪಕದಲ್ಲಿ ಅಳತೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ನಾವೇನು ಮಾಡಬೇಕು, ಪ್ರಮಾಣಿತ ಕೋನಮಾಪಕವನ್ನು ತೆಗೆದುಕೊಂಡು ಈ ಒಂದು ಕೋನಗಳನ್ನು ಅಳತೆ ಮಾಡೋಣ. ಮೊದಲನೇದಾಗಿ ಇಲ್ಲಿ ಹೆಚ್ಚಲ್ಲಿ ಏನು ಕೋನ ಉಂಟಾಗಿದೆ, ನಾವು ಈ ರೀತಿಯಾಗಿ ಕೋನಮಾಪಕವನ್ನು ಇಟ್ಕೋಬೇಕು. ಆಗ ನಮಗೆ ಇಲ್ಲಿ ಎಷ್ಟು ಡಿಗ್ರಿ ಬಂತು, 43 ಡಿಗ್ರಿ, ಕರೆಕ್ಟಾ? ಇನ್ನೊಂದು ಕೋನವನ್ನು ಈ ರೀತಿಯಾಗಿ ಅಳೆಯೋಣ. ಕೋನಮಾಪಕವನ್ನು ಈ ರೀತಿಯಾಗಿ ಇಟ್ಕೊಳ್ಳೋಣ. ಸರಿ, ಈಗ ಇಲ್ಲಿ ಇದನ್ನು ಅಳತೆ ಮಾಡಬೇಕು. ನೋಡಿ, ಇಲ್ಲಿಗೆ 110 ಡಿಗ್ರಿ ಆಯಿತು. ಮುಂದೆಗೆ 5 ಡಿಗ್ರಿ ಒಂದು ಸ್ವಲ್ಪ ಉದ್ದಗೆರೆ ಇರುತ್ತೆ. 110 ಪ್ಲಸ್ 5 115 ಡಿಗ್ರಿ ಆಯಿತು.
ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಿಸಿದ ಮುಂದಿನ ಅಂಶಗಳನ್ನು ಅಧ್ಯಯನ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. Thank you for watching.